ಕಳೆದ ವಾರ
ಇನ್ನು ಎಷ್ಟೊತ್ತು ಬೇಕು?
ನಾನು ಎಷ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಕೊಡ್ಬೇಕಲ್ಲ.
ಏ ಕೊಟ್ಕೋಗ್ರಿ,
ನೀವು ಎಷ್ಟೊತ್ತು ಮಾತಾಡ್ತೀರಿ ಹೇಳ್ರಿ, ಎಷ್ಟೊತ್ತು ಮಾತಾಡ್ತೀರಿ?
ಸ್ವಲ್ಪ ಘನತೆ ಗೌರವ ಬೇಕು ಅಲ್ಲಿ ಕೂತ್ಕೊಳಕ್ಕವೆ.
ಅಲ್ಲ, ಎಷ್ಟೊತ್ತು ಮಾತಾಡ್ತೀರಿ ಹೇಳ್ರಿ.
ಕೊಡಿ ಸ್ವಾಮಿ, ಐವತ್ತು
ಅಧ್ಯಕ್ಷರೇ, ಏ
ಯಾಕೆ ಕೊಡ್ತಾ ಇಲ್ಲ?
ಕೋಟಿ ಕೊಡಿ.
ಅಧ್ಯಕ್ಷರೇ, ಏ ಸರಿಯಾಗಿ ನಡೆಸ್ರಿ ಮುಚ್ಕೊಂಡು.
ಏ ನಿಮ್ಗೇನಾರ ಕೆಲಸ ಇಲ್ವಾ? ನಿಮ್ಗೇನಾರ ಗ್ಯಾರಂಟಿ ಯೋಜನೆ ಜಾರಿ ಇಲ್ವಾ? ನಿಮ್ಗೇನಾರ ಗ್ಯಾರಂಟಿ
ವಿಧಾನಸೌಧದಲ್ಲಿ ಮುಂಗಾರು ಅಧಿವೇಶನ ನಡೆಯತಕ್ಕಂಥ ಸಂದರ್ಭದಲ್ಲಿ ನಿಯಮ ಅರವತ್ತೊಂಬತ್ತರ ಅಡಿನಲ್ಲಿ ನಾನು ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಇರತಕ್ಕಂಥ ಸ್ಪಾನ್ಸರ್ ಸ್ಕೀಮ್ನ ಭಿನ್ನಾಭಿಪ್ರಾಯದಲ್ಲಿ ಹಣ ಬಿಡುಗಡೆಯ ವಿಚಾರದಲ್ಲಿ ಚರ್ಚೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರು ನನ್ನನ್ನು ಮಾತನಾಡಲಿಕ್ಕೆ ಬಿಡಲಿಲ್ಲ, ಗಲಾಟೆಯನ್ನು ಎದುರಿಸಿದರು. ಅದಕ್ಕೋಸ್ಕರ ನನಗೆ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು ಆಗ ಅಧ್ಯಕ್ಷ ಪೀಠದಲ್ಲಿ ಕೂತಿದ್ದಂಥ ಉಪಾಧ್ಯಕ್ಷರಿಗೆ ನಾನು ನನಗೆ ಮನಸ್ಸಿಗೆ ಗೋಚರ ಇಲ್ಲದೆ ಇರತಕ್ಕಂಥ ಪದಬಳಕೆಯನ್ನು ಮಾಡಿರೋದಕ್ಕೆ ನಾನು ವಿಷಾದಿಸ್ತೇನೆ. ಮತ್ತು ಆ ಆ ಸಮಯದಲ್ಲೇ ನಾನು ಮಾಡಿರ್ತಕ್ಕಂಥ ಈ ತಪ್ಪು ಪದದ ಬಳಕೆಯನ್ನು ಕಡತದಿಂದ ತೆಗೆದಾಕಬೇಕು ಅಂತೇಳಿ ನಾನು ಹೇಳಿದ್ದೇನೆ, ಉಪಾಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಹೇಳಿ ಆ ಒಂದು ಇದನ್ನು ಕಡತದಿಂದ ತೆಗೆದಾಕಿದ್ದಾರೆ. ಆದ್ರೂ ಸಹ ಆ ಪದ ಬಳಕೆ ಬರಬಾರ್ದಾಯಿತು ಅಂತೇಳಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ನಾನು ಮಾನ್ಯ ಉಪಾಧ್ಯಕ್ಷರಲ್ಲಿ ಈ ಸಂದರ್ಭದಲ್ಲಿ ಅತೀವವಾದಂಥ ವಿಷಾದವನ್ನು ವ್ಯಕ್ತಪಡಿಸಿ ನಾನು ಅವರಿಗೆ ಭಾಳ ವಿನಯಪೂರ್ವಕವಾಗಿ ಆದ ಈ ಘಟನೆಗೆ ನನ್ನನ್ನು ಕ್ಷಮಿಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ.
ಇನ್ನು ಎಷ್ಟೊತ್ತು ಬೇಕು?
ನಾನು ಎಷ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಕೊಡ್ಬೇಕಲ್ಲ.
ಏ ಕೊಟ್ಕೋಗ್ರಿ,
ನೀವು ಎಷ್ಟೊತ್ತು ಮಾತಾಡ್ತೀರಿ ಹೇಳ್ರಿ, ಎಷ್ಟೊತ್ತು ಮಾತಾಡ್ತೀರಿ?
ಸ್ವಲ್ಪ ಘನತೆ ಗೌರವ ಬೇಕು ಅಲ್ಲಿ ಕೂತ್ಕೊಳಕ್ಕವೆ.
ಅಲ್ಲ, ಎಷ್ಟೊತ್ತು ಮಾತಾಡ್ತೀರಿ ಹೇಳ್ರಿ.
ಕೊಡಿ ಸ್ವಾಮಿ, ಐವತ್ತು
ಅಧ್ಯಕ್ಷರೇ, ಏ
ಯಾಕೆ ಕೊಡ್ತಾ ಇಲ್ಲ?
ಕೋಟಿ ಕೊಡಿ.
ಅಧ್ಯಕ್ಷರೇ, ಏ ಸರಿಯಾಗಿ ನಡೆಸ್ರಿ ಮುಚ್ಕೊಂಡು.
ಏ ನಿಮ್ಗೇನಾರ ಕೆಲಸ ಇಲ್ವಾ? ನಿಮ್ಗೇನಾರ ಗ್ಯಾರಂಟಿ ಯೋಜನೆ ಜಾರಿ ಇಲ್ವಾ? ನಿಮ್ಗೇನಾರ ಗ್ಯಾರಂಟಿ
ಜಾರಿ ಇಲ್ವಾ? ನಿಮ್ಗೆ ಗ್ಯಾರಂಟಿ ಜಾರಿ ಇಲ್ವಾ?
ಮುಚ್ಕೊಂಡು.
ಇನ್ನು ಎಷ್ಟೊತ್ತು ಬೇಕು?
ನಾನು ಎಸ್ತು ಹೋಗ್ಬಿಡ್ತೀನಿ ಅಷ್ಟೇ.
ಎಲ್ರಿಗೂ ಕೊಡ್ಬೇಕು.
ಏ, ಕೊಟ್ಕೊ ಹೋಗ್ರಿ.
ನೀವು ಎಷ್ಟೊತ್ತು ಮಾತಾಡ್ತೀರಿ ಹೇಳ್ರಿ, ಎಷ್ಟೊತ್ತು ಮಾತಾಡ್ತೀರಿ?
ಸ್ವಲ್ಪ ಘನತೆ ಗೌರವ ಬೇಕು.
ಅಲ್ಲ, ಎಷ್ಟೊತ್ತು ಮಾತಾಡ್ತೀರಿ ಹೇಳ್ರಿ.
ಕೂತ್ಕೊಳಕ್ಕುವೆ. ರೇ ಅಧ್ಯಕ್ಷರೇ, ರೇ ರೇ ಅಧ್ಯಕ್ಷರೇ, ರೇ ಸದನ ಸರಿಯಾಗಿ ನಡೆಸ್ರಿ.
ಕೊಡಿ ಸ್ವಾಮಿ. ಯಾರು ಕೊಡ್ತಾ ಇಲ್ಲ? ಏ, ನಿಮ್ಗೆ ಕೆಲಸ ಇಲ್ವಾ? ನಿಮ್ಗೆ ಗ್ಯಾರಂಟಿ ಜಾರಿ ಇಲ್ವಾ?
ಮುಚ್ಕೊಂಡು.
ನಿಮ್ಗೆ ಗ್ಯಾರಂಟಿ ಜಾರಿ ಇಲ್ವಾ?
ಮುಚ್ಕೊಂಡು.
ನಿಮ್ಗೆ ಗ್ಯಾರಂಟಿ ಜಾರಿ ಇಲ್ವಾ?
ಮುಚ್ಕೊಂಡು.